ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಶನಿವಾರದ ದಿನ ನಾವು ಆಚರಣೆ ಮಾಡ್ತಾ ಇರುವಂತಹ ಶನಿ ಅಮಾವಾಸ್ಯೆ ದಿನ ನಾವು ಶನಿಯಿಂದ ಬರ್ತಾ ಇರುವಂತಹ ಯಾವುದೇ ರೀತಿಯ ಸಮಸ್ಯೆಗಳಿಂದ ಅತಿ ಶೀಘ್ರದಲ್ಲಿ ನಾವು ಅದರಿಂದ ಹೊರ ಬರಬೇಕು, ಅಥವಾ ಸಾಡೆ ಸಾತಿಯ ಸಮಸ್ಯೆ ಇರ್ಬೋದು, ಗ್ರಹ ಬಾಧೆಗಳಿರ್ಬೋದು, ಅದರಿಂದ ನಾವು ವಿಮುಕ್ತಿ ಪಡೆಯೋದಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ, ಹೆಚ್ಚೆಚ್ಚು ಅವತ್ತಿನ ದಿನ ನೀವು ಆಂಜನೇಯನ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಶನಿದೇವನಿಂದ ಬರ್ತಾ ಇರುವಂಥ ಯಾವುದೇ ಸಮಸ್ಯೆಗಳು ಜಾಸ್ತಿ ಬಾಧೆ ಕೊಡಬಾರ್ದು ಅಂತಂದರೆ ನಾವು ಆಂಜನೇಯನನ್ನು ನಾವು ಪ್ರಾರ್ಥನೆ ಮಾಡೋ ಅಂಥದ್ದಿರ್ಬೋದು, ಸಂಕಲ್ಪ ಮಾಡಿಸೋ ಅಂಥದ್ದಿರ್ಬೋದು, ಅಥವಾ ನಾನು ಹೇಳೋ ಅಂಥ ಈ ತಂತ್ರನ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಎಷ್ಟೇ ವರ್ಷದ ಆಂಜನೇಯನಿಂದ ಬರ್ತಾ ಇರೋಂಥ ಸಮಸ್ಯೆಗಳು ಅಂದರೆ ಸಾಡೆ ಸಾತಿ ಸಮಸ್ಯೆ ಇರ್ಬೋದು, ಗ್ರಹ ಬಾಧೆಗಳಿರ್ಬೋದು, ಅಥವಾ ನೋವು ಕಷ್ಟಗಳಿರ್ಬೋದು, ಆರೋಗ್ಯದ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿಂದ ನೀವು ಅದರಿಂದ ಹೊರಬರಬೇಕು ಅಂದರೆ ಶನಿವಾರದ ದಿನ ನೀವು ಬೆಳಗಿನ ಜಾವ ಅಥವಾ ಸಂಜೆ ಸಮಯದಲ್ಲಿ ನೀವು ವಿಶೇಷವಾಗಿ ಈ ಉಪಾಯನ ನೀವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಕೆಂಪು ಬಣ್ಣದ ಅಥವಾ ಆರೆಂಜ್ ಕಲರ್ ಅಂದರೆ ಕಿತ್ತಳೆ ಬಣ್ಣದ ಆ ಬಟ್ಟೆನ ನೀವು ತೊಗೊಬೇಕಾಗುತ್ತೆ. ಅಂದರೆ ಪಂಚೆ ಅಥವಾ ಶಲ್ಯ ತೊಗೊಬೋದು, ಇಲ್ಲ ಅಂದರೆ ಒಂದು ಟವಲನ್ನಾದರೂ ಕೊನೆ ಪಕ್ಷ ನೀವು ತೊಗೊಬೇಕಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಹಳದಿ ಬಣ್ಣದ ಒಂದು ಚುಪ್ಪು ಬಾಳೆಹಣ್ಣನ್ನ ಒಂದು ಕೂಡ ಮುರಿದಿರಬಾರ್ದು, ಅಂಥದ್ದನ್ನು ನೀವು ಪಚ್ಚ ಬಾಳೆಹಣ್ಣು ಆಗಿರ್ಬೋದು ಅಥವಾ ಯಾಲಕ್ಕಿ ಬಾಳೆಹಣ್ಣು ಆಗಿರ್ಬೋದು, ಅದನ್ನು ನೀವು ಒಂದು ಚುಪ್ಪಿನ ಸಮೇತ ನೀವು ಆ ಬಟ್ಟೆಯ ಒಳಗಡೆ ಅಂದರೆ ಪಂಚೆ ಶಲ್ಯದ ಒಳಗಡೆ ಇಡಬೇಕಾಗುತ್ತೆ. ಅದರಲ್ಲೂ ವೀಳ್ಯದೆಲೆ, ಅಡಿಕೆ, ಒಂದಿಷ್ಟು ದಕ್ಷಿಣೆ ಅಂತ ಒಂದು 11 ರೂಪಾಯಿನ ನೀವು ಇಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಲಾಡುಗಳು ಅಂದರೆ ಹಳದಿ ಬಣ್ಣದಿಂದ ಕೂಡಿರೋಂತಹ ಲಾಡುಗಳನ್ನು ನೀವು ಇಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಸಿಂಧೂರ ಅಂತ ಸಿಗುತ್ತೆ, ಆ ಸಿಂಧೂರದ ಪ್ಯಾಕೆಟ್ನ ನೀವು ತಗೊಂಡು ಅದನ್ನು ಸಹ ಅದರ ಒಳಗಡೆ ಇಟ್ಟು ನೀವು ತುಳಸಿನ ನೀವು ಇಟ್ಟು ಆ ಪಂಚಶಲ್ಯದ ಒಳಗಡೆ ಇಟ್ಟಿರೋ ಅಷ್ಟು ಸಾಮಗ್ರಿಗಳನ್ನು ನೀವು ತಗೊಂಡೋಗಿ ಶನಿವಾರದ ದಿನ ನೀವು ಆಂಜನೇಯನ ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ನೀವು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ರಾಶಿ, ನಿಮಗೆ ಯಾವ ರೀತಿ ನಿಮ್ಮ ಜಾತಕದಲ್ಲಿ ಇರೋ ಅಂಥದ್ದು ಯಾವ ಸಾಡೆ ಸಾತಿಯ ಶನಿ ಪ್ರಭಾವ ಇದೆ ಅಂತ ನೀವು ಅರ್ಚಕರಿಗೆ ಹೇಳಿದಾಗ ಅವರು ವಿಶೇಷವಾಗಿ ನಿಮಗೆ ಸಂಕಲ್ಪ ಮಾಡಿಸಿ ನಿಮಗೆ ಪೂಜೆನ ಮಾಡ್ತಾರೆ. ಅಂದರೆ ಆಂಜನೇಯನಿಗೆ ಪೂಜೆ ಮಾಡಿದಾಗ ವಿಶೇಷವಾಗಿ ಈ ವಸ್ತುಗಳನ್ನು ಅರ್ಪಣೆ ಮಾಡಿದಾಗ ಶನಿಯಿಂದ ಬರ್ತಾ ಇರೋಂಥ ಸಮಸ್ಯೆಗಳು ಖಂಡಿತವಾಗ್ಲೂ ನಿಮಗೆ ನಿವಾರಣೆ ಆಗುತ್ತೆ. ಯಾಕಂದರೆ ನಮಗೆ ಯಾವುದೇ ತೊಂದರೆಗಳನ್ನು ಶನಿದೇವ ಕೊಡುವಂಥ ಸಂದರ್ಭದಲ್ಲಿ ನಾವು ಆಂಜನೇಯನ ಬಿಗಿಯಾಗಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಅದರಿಂದ ಬರೋಂಥ ಯಾವುದೇ ಶನಿದೇವ ಅವರು ಆಂಜನೇಯನಿಗೆ ಮಾತು ಕೊಟ್ಟಿದ್ದಾರೆ. ಏನಂತಂದರೆ, ನಿನ್ನ ಭಕ್ತರನ್ನು ನಾನು ಯಾವುದೇ ಕಾರಣಕ್ಕೂ ಮುಟ್ಟೋದಿಲ್ಲ ಅಂತ. ಅಂದರೆ ಯಾವುದೇ ಕಾರಣಕ್ಕೂ ಅಂಥ ಭಕ್ತರಿಗೆ ನಾನು ತೊಂದರೆನ ಕೊಡೋದಿಲ್ಲ, ಸಮಸ್ಯೆಗಳನ್ನು ನಾನು ಕೊಡೋದಿಲ್ಲ, ಆ ಸಮಸ್ಯೆಗಳು ಬಂದ್ರೂ ತೀವ್ರಗತಿಯಲ್ಲಿ ಇರೋದಿಲ್ಲ ಅಂತ ಮಾತು ಕೊಟ್ಟಿರೋದ್ರಿಂದ ನಾವು ಆಂಜನೇಯನಿಗೆ ಅವತ್ತಿನ ದಿನ ನಾವು ಸ್ಮರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಅದರ ಜೊತೆಗೆ ನೀವು ಏನು ಮಾಡ್ಬೋದು, ವಿಶೇಷವಾಗಿ ಅವತ್ತಿನ ದಿನ ನೀವು ಸಾಸಿವೆ ಎಣ್ಣೆನೂ ನೀವು ಆ ಕೆಂಪು ಬಟ್ಟೆ ಒಳಗಡೆ ಕೆಂಪು ಪಂಚಶಲ್ಯ ಆಗಿರ್ಬೋದು, ಇಲ್ಲ ಕಿತ್ತಳೆ ಬಣ್ಣದ ಪಂಚಶಲ್ಯ ಆಗಿರಬೇಕು, ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೀವು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಪ್ಯಾಕೆಟ್ಗಳನ್ನು ನೀವು ಅವತ್ತಿನ ದಿನ ಆಂಜನೇಯನ ದೇವಸ್ಥಾನದಲ್ಲಿ ನೀವು ದಾನ ಕೊಡೋ ಅಂಥದ್ದನ್ನು ಮಾಡಿದಾಗಲೂ ಕೂಡ ನಿಮಗೆ ಶನಿಯಿಂದ ಬರ್ತಾ ಇರುವಂತಹ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದು ಕೂಡ ನಿವಾರಣೆ ಆಗುತ್ತೆ. ಅದ್ಯಾವುದು ನಮಗೆ ಕೊಡೋ ಶಕ್ತಿ ಇಲ್ಲ ಅಂತ ಅಂದರೆ ನೀವು ನಾನು ಹೇಳ್ಕೊಡೋಂಥ ಪುಟ್ಟ ವಿಧಾನನೂ ನೀವು ಮಾಡ್ಬೋದು. ಆಂಜನೇಯನ ದೇವಸ್ಥಾನಗಳಲ್ಲಿ ಎಲ್ಲಾದರೂ ನಿಮಗೆ ಅರಳಿ ಅಶ್ವತ್ಥ ಕಟ್ಟೆಗಳಿರುತ್ತೆ. ಆ ಅಶ್ವತ್ಥ ಕಟ್ಟೆಗಳ ಮುಂದೆ ಅರಳಿ ಮರದ ಕೆಳಗಡೆ ನೀವು ಬೆಳಗ್ಗೆ ಹೊತ್ತಾದರೂ ಸರಿ ಅಥವಾ ಸಂಜೆ ಹೊತ್ತಾದರೂ ಸರಿ ನೀವು ಸಾಸಿವೆ ಎಣ್ಣೆ ಇರುತ್ತಲ್ಲ, ಆ ಸಾಸಿವೆ ಎಣ್ಣೆನ ನೀವು ತಗೊಂಡೋಗಿ ವಿಶೇಷವಾಗಿ ಒಂದು ಅಡಿಕೆ ಪಟ್ಟಿಯ ಎಲೆ ಒಳಗಡೆ ನೀವು ಸ್ವಲ್ಪ ಅಕ್ಕಿನ ಹಾಕಿ ಅದರ ಮೇಲೆ ನೀವು ಸ್ವಲ್ಪ ಸಿಂಧೂರನ ನೀವು ಅದರ ಮೇಲೆ ಚುಮುಕಿಸಿ ಅದರ ಮೇಲೆ ನೀವು ಎರಡು ಮಣ್ಣಿನ ದೀಪಗಳನ್ನು ಇಟ್ಟು ನೀವು ಅಲ್ಲಿ ವಿಶೇಷವಾಗಿ ನೀವು ನಿಮಗೆ ಬರ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡು ಆ ಅರಳಿ ಮರದ ಕೆಳಗಡೆ ನೀವು ಒಂದು 9 ಪ್ರದಕ್ಷಿಣೆ ಅಥವಾ 11 ಪ್ರದಕ್ಷಿಣೆಗಳನ್ನು ಹಾಕಿ ಅಲ್ಲಿ ದೀಪಗಳನ್ನು ಹಚ್ಚಿ ನೀವು ಶನಿದೇವನ್ನ ನೀವು ಪ್ರಾರ್ಥನೆ ಮಾಡಿ ಆಂಜನೇಯನ್ನ ನೀವು ಪ್ರಾರ್ಥನೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ಶನಿಯಿಂದ ಬರ್ತಾ ಇರುವಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಅದು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಅಂದರೆ ಶನಿವಾರದ ದಿನ ನೀವು ಅಲ್ಲಿ ಆಂಜನೇಯನ ದೇವಸ್ಥಾನಗಳಲ್ಲಿ ಎಳ್ಳುಗಳನ್ನು ನೀವು ದಾನ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಎಳ್ಳುಗಳನ್ನು ನಿಮಗೆ ಎಳ್ಳು ಅದನ್ನು ಡೈರೆಕ್ಟಾಗಿ ಕೊಟ್ಟಾಗ ತಗೊಳ್ಳೋದಿಲ್ಲ. ಅದಕ್ಕೆ ನೀವು ಏನು ಮಾಡ್ಬೋದು ಅಂತಂದರೆ ಹೆಚ್ಚೆಚ್ಚು ಅವತ್ತಿನ ದಿನ ನೀವು ಪುಳಿಯೋಗರೆಗಳನ್ನು ನೀವು ಮನೆಯಲ್ಲಿ ತಯಾರು ಮಾಡಿಕೊಂಡು ನೀವು ಅದೇ ಸ್ವತಃ ಯಾರು ಶನಿ ಕಾಟದಿಂದ ಬಳಲ್ತಾ ಇದ್ದೀರೋ ಅಂಥವರು ಪುಳಿಯೋಗರೆಗಳನ್ನು ನೀವು ಎಲೆಗಳಿಗೆ ಹಾಕಿ, ಬಾಳೆ ಎಲೆ ಇರ್ಬೋದು, ಮುತ್ತುಕದ ಎಲೆ ಅಂತ ಸಿಗುತ್ತೆ, ಆ ಎಲೆಗಳಲ್ಲಿ ನೀವು ಹಾಕಿ ಅಲ್ಲಿ ನೀವು ದಾನವಾಗಿ ನೀವು ಭಕ್ತಾದಿಗಳಿಗೆ ನೀವೇ ಸ್ವತಃ ನಿಂತ್ಕೊಂಡು ಅದನ್ನು ನೀವು ದಾನವಾಗಿ ಹಂಚೋದ್ರಿಂದನೂ ನಿಮಗೆ ಎಷ್ಟೋ ದೋಷಗಳಿದ್ದರೆ ಅದು ಕೂಡ ಕಳೆಯುವಂಥದ್ದು ಆಗುತ್ತೆ. ಅಕಸ್ಮಾತು ನಮಗೆ ಆಂಜನೇಯನ ದೇವಸ್ಥಾನಗಳಿಗೆ ಹೋಗಿ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಆ ಶನಿ ದೇವಸ್ಥಾನಗಳಿಗೆ ಹೋದಾಗ ನವಧಾನ್ಯಗಳ ಪ್ಯಾಕೆಟ್ ಅಂತ ಸಿಗುತ್ತೆ. ಆ ನವಧಾನ್ಯಗಳ ಪ್ಯಾಕೆಟ್ನ ನೀವು ತಗೊಂಡು ನವಗ್ರಹಗಳಿರುವಂತಹ ಸ್ಥಳಕ್ಕೆ ನೀವು ಹೋಗಬೇಕಾಗುತ್ತೆ. ಆ ನವಗ್ರಹಗಳಿರುವಂಥ ಸ್ಥಳಕ್ಕೆ ಹೋದಾಗ ವಿಶೇಷವಾಗಿ 9 ನವಗ್ರಹಗಳಿರುತ್ತೆ. ಆ 9 ನವಗ್ರಹಗಳ ಮುಂದೆ ನೀವು ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ನೀವು ಆ ವಿಗ್ರಹಗಳ ಮುಂದೆ ನೀವು ಒಂದೊಂದು ಪ್ಯಾಕೆಟ್ ಅಂದರೆ 7 9 ಥರದ ನವಧಾನ್ಯಗಳ ಪ್ಯಾಕೆಟ್ ಕೆಳಗಡೆ ನೀವು ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ನೀವು ಇಟ್ಟು ಅದರ ಮೇಲೆ ಒಂದೊಂದು ಪ್ಯಾಕೆಟ್ನ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಬೇಕು. ನಮಗೆ ಶನಿದೇವರಿಂದ ಬರ್ತಾ ಇರುವಂತಹ ಈ ರೀತಿ ಸಮಸ್ಯೆಗಳಿದೆ, ಸಾಡೆ ಸಾತಿಯ ಸಮಸ್ಯೆ ಇರ್ಬೋದು, ಗ್ರಹ ಬಾಧೆಗಳಿರ್ಬೋದು, ಆ ರೀತಿಯ ಸಮಸ್ಯೆಗಳೆಲ್ಲ ಬರ್ತಾ ಇದೆ, ಅದರಿಂದ ನಮಗೆ ವಿಮುಕ್ತಿ ಕೊಡಿ. ಗುರುದೋಷ ಇರ್ಬೋದು, ಮಂಗಳ ದೋಷ ಇರ್ಬೋದು, ಕುಜದೋಷ ಇರ್ಬೋದು, ಅಥವಾ ಗ್ರಹ ಬಾಧೆಗಳಿಂದ ಬರ್ತಾ ಇರುವಂತಹ ಯಾವುದೋ ಒಂದು ದೋಷದಿಂದ ನಮ್ಮ ಜೀವನ ಅಸ್ತವ್ಯಸ್ತವಾಗಿದೆ ಅಂತ ನೀವು ಪ್ರಾರ್ಥನೆ ಮಾಡಿಕೊಂಡು, ಅದರಲ್ಲೂ ವಿಶೇಷವಾಗಿ ಆ ನವಧಾನ್ಯಗಳ ಮೇಲೆ ನೀವು ಅಕಸ್ಮಾತು ಪಾಕೆಟಿನ ಸಮೇತ ನಿಮಗೆ ಇಡೋಕ್ಕೆ ಅವಕಾಶ ಇಲ್ಲ ಅಂತ ಅಂದರೆ ಅಲ್ಲಿ ನೀವು ಒಂದು ವಿಳೆದೆಲೆಗಳ ಮೇಲೆ ಅಂದರೆ 9 ವಿಳೆದೆಲೆ ಮೇಲೆ ಒಂದೊಂದು ರೂಪಾಯಿ ನಾಣ್ಯಗಳನ್ನು ಇಟ್ಟು ಒಂದೊಂದು ನವಧಾನ್ಯಗಳನ್ನು ಹಾಕಿ ಅದರ ಮುಂದೆ ನೀವು ತುಪ್ಪದ ಬತ್ತಿಗಳನ್ನು ಹಾಕಿ, ದೀಪಕ್ಕೆ ತುಪ್ಪವನ್ನು ಹಾಕಿ ಬತ್ತಿಗಳನ್ನು ನೀವು ಹಾಕಿ, ಅದರಲ್ಲೂ ಕೆಂಪು ಬತ್ತಿ ಇಲ್ಲ ಬತ್ತಿಗಳನ್ನು ಹಾಕಿ ನೀವು ಅಲ್ಲಿ ನವಗ್ರಹಗಳ ವಿಗ್ರಹಗಳ ಮುಂದೆ ನೀವು 9 ದೇವತೆಗಳಿಗೆ ದೀಪಗಳನ್ನು ಹಚ್ಚೋದ್ರಿಂದ ಖಂಡಿತವಾಗ್ಲೂ ದೀಪದ ಕೆಳಗೆ ನೀವು ನವಧಾನ್ಯಗಳನ್ನು ಅಂದರೆ ಒಂದೊಂದು ನವಧಾನ್ಯಗಳನ್ನು ಬೇರೆ ಬೇರೆ ಇಟ್ಟು ಅದರ ಮೇಲೆ ಕೆಳಗಡೆ ನೀವು ಆ ಎಲೆಯ ಮೇಲೆ ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ಇಟ್ಟು ನೀವು ತುಪ್ಪದ ದೀಪಗಳನ್ನು ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯ ದೋಷಗಳಿದ್ದರೂ ಅದು ಹೋಗುತ್ತೆ. ಕೆಲವೊಂದು ದೇವಸ್ಥಾನದಲ್ಲಿ ಅವಕಾಶ ಇರುತ್ತೆ, ಕೆಲವೊಂದು ದೇವಸ್ಥಾನದಲ್ಲಿ ನಿಮಗೆ ಅವಕಾಶಗಳಿರೋದಿಲ್ಲ. ಅಂಥವರು ಏನು ಮಾಡ್ಬೋದು ಅಂದರೆ ಒಂದು ದೊಡ್ಡದಾದ ಬಾಳೆ ಎಲೆನ ನೀವು ತಗೊಬೇಕಾಗುತ್ತೆ. ಆ ಬಾಳೆ ಎಲೆನ ನೀವು ತಗೊಂಡು ಅದರ ಮೇಲೆ ನೀವು ವಿಶೇಷವಾಗಿ ಆ ಎಲೆಯ ಮೇಲೆ ಸ್ವಲ್ಪ ಎಲೆನೆಲ್ಲ ಕ್ಲೀನ್ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಮಂತ್ರಾಕ್ಷತೆನ ಹಾಕಿ ಅದರ ಮೇಲೆ ನೀವು 9 ನಾಣ್ಯಗಳನ್ನು ಇಟ್ಟು ಆ 9 ನಾಣ್ಯಗಳ ಮೇಲೆ ಒಂದು ವಿಳೆದೆಲೆನ 9 ವಿಳೆದೆಲೆನ ಇಟ್ಟು ಅದರ ಮೇಲೆ ನೀವು ಒಂದೊಂದು ರೂಪಾಯಿ ನಾಣ್ಯಗಳನ್ನು ಇಟ್ಟು 9 ನವಧಾನ್ಯಗಳನ್ನು ಒಂದೊಂದು ಎಲೆ ಅಂದರೆ ಎಲೆಯ ಮೇಲೆ 9 ಇಡಿ ಅಂದರೆ ನವಧಾನ್ಯಗಳು 9 ಥರದ್ದಿರುತ್ತಲ್ಲ, ಹೆಸ್ರು ಕಾಳು ಇರ್ಬೋದು, ಕಡಲೆಕಾಳು ಇರ್ಬೋದು, ಉದ್ದಿನಬೇಳೆ ಇರ್ಬೋದು, ಅಕ್ಕಿ ಇರ್ಬೋದು, ಇವನ್ನೆಲ್ಲ ನೀವು ಎಳ್ಳಿರ್ಬೋದು, ಅದನ್ನು ನೀವು ಎಲೆ ಮೇಲೆ ಇಟ್ಟು ಅದರ ಮೇಲೆ 9 ದೀಪಗಳಿಗೆ ನೀವು ಬತ್ತಿಗಳನ್ನು ಹಾಕಿ, ಅಂದರೆ ಶನಿ ದೇವಸ್ಥಾನದಲ್ಲಿರೋಂಥ ನವ ವಿಗ್ರಹಗಳಿರುತ್ತಲ್ಲ, ಆ ವಿಗ್ರಹಗಳ ಮುಂದೆ ಅಲ್ಲಿ ನೀವು ದೀಪಗಳನ್ನು ನೀವು ಹಚ್ಚಿ ಬರೋ ಅಂಥದ್ದನ್ನು ನೀವು ಮಾಡ್ಬೋದು. ಅಂದರೆ ನಿಮ್ಮ ವ್ಯವಸ್ಥೆಗೆ ನಿಮಗೆ ಯಾವುದು ಅನುಕೂಲ ಆಗುತ್ತೋ, ನಿಮಗೆ ಅಲ್ಲಿ ಅವಕಾಶ ಇದೆ ಅಂತಂದರೆ ಮಾಡ್ಬೋದು ಅನ್ನೋ ಅವಕಾಶ ಇದ್ದಾಗ ಬಾಳೆ ಎಲೆ ಮೇಲೆ ಮಾಡಿದಾಗ ತುಂಬಾ ತುಂಬಾ ಚೆನ್ನಾಗಿ ನಿಮಗೆ ಅದು ಕೆಲಸ ಮಾಡಿಕೊಡುತ್ತೆ. ಅಕಸ್ಮಾತು ನಿಮಗೆ ಅದು ಅವಕಾಶ ಇಲ್ಲ ಅಂದಾಗ ನೀವು ಅಡಿಕೆ ಪಟ್ಟಿಯ ಎಲೆಯ ಮೇಲೆ ಕೂಡ ನೀವು ಅದನ್ನು ಮಾಡ್ಬೋದು. ಅಂದರೆ ಅಡಿಕೆ ಪಟ್ಟಿಯ ಎಲೆನ ನೀವು ತಗೊಂಡು ಅದರಲ್ಲೂ ಅಷ್ಟೇನೇನೆ ಒಂದು ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಅದರ ಮೇಲೆ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆನ ಹಾಕಿದ ನಂತರ ವೀಳ್ಯದೆಲೆಗಳು 9 ವೀಳ್ಯದೆಲೆಗಳನ್ನು ಹಾಕಿ ಅದರ ಮೇಲೆ ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ಹಾಕಿ ಅದರ ಮೇಲೆ ನೀವು ನವಧಾನ್ಯಗಳನ್ನು ಹಾಕಿ ಅದರ ಮೇಲೆ ನೀವು ಮಣ್ಣಿನ 9 ದೀಪಗಳನ್ನು ಇಟ್ಟು ಅದರ ಮೇಲೆ ನೀವು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಶನಿಯಿಂದ ಬರ್ತಾ ಇರುವಂಥ ಯಾವುದೇ ರೀತಿಯ ಸಾಡೆ ಸಾತಿ ಸಮಸ್ಯೆಗಳಿಂದ ನೀವು ವಿಮುಕ್ತಿ ಪಡಿಬೋದು. ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಡುತ್ತೆ. ನೀವು ಈ ವರ್ಷ ನೀವು ಈ ಸಾಡೆ ಸಾತಿ ಸಮಸ್ಯೆಗಳಿರುವಂಥವ್ರು ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ, ಯಾವುದೋ ಒಂದು ರೀತಿಲಿ ನಮಗೆ ಶನಿದೇವನಿಂದ ಮುಕ್ತಿ ಬರ್ತಾ ಇದೆ ಅನ್ನೋದು ನಿಮಗೆ ಅನುಭವಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸರಳವಾಗಿರುವಂಥ ಮಾಹಿತಿಗಳನ್ನು ನಾನು